ಫ್ರೆಂಡಿಗೆ ಮರೆ ಮಾಚು, ಗಂಡನ್ಗೆ ಬೇವಾಚು. ನಿಜವಾಗ್ಲೂ ಸೂಪರ್ ಆಗಿ ಸಿನಿಮಾ ಮಾತ್ರ. ಈ ಪ್ರಪಂಚದಲ್ಲಿ ಲವ್ ಡೋರ್ಗಳ ಬಗ್ಗೆ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊ ಅಂದ್ಬಿಟ್ಟು ಮಸ್ತಾಗಿ ಕೊಟ್ಟರು. ಯಾಕಂದ್ರೆ 25 ವರ್ಷ ಆಗಿದೆ ಸಿನಿಮಾ ಬಂದು. ಈ ಸಿನಿಮಾ ರಿಲೀಸ್ ಆದಾಗ ನಂಗೆ ಇನ್ನೂ ಚಡ್ಡಿ ಹಾಕೊಳಕ್ ಬರ್ತಾ ಇರ್ಲಿಲ್ವೇನೋ, ಆ ಥರ ಐತೆ ಸಿನಿಮಾ. ಇವಾಗ ಸಖತ್ತಾಗೈತೆ. ಕಚಡ ನನ್ನ ಮಗನೇ, ಲೋಫರ್ ನನ್ನ ಮಗನೇ, ವರ್ಷ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನ್ಗೆ, ನಾಚಿಕೆ ಆಗಲ್ಲ ನಿನ್ಗೆ. ಇದು ಯಾರಿಗೆ ಹೇಳ್ತಾ ಇದೀನಿ ಗೊತ್ತಾ? ಇವತ್ತಿನ ಹುಡುಗರಿಗೆ ಹೇಳ್ತಾ ಇದೀನಿ. ಇವತ್ತಿನ ಹುಡುಗರು ಹೆಂಗೆ ಅಂದ್ರೆ ಲವ್ ಗಿವು ಅನ್ಕೊಂಡು ಏನೋ ಕೈಗೆ ಬಿಟ್ಕೊಂಡು ಮಾಡ್ತಾವ್ರೆ. ಹಂಗಲ್ಲ. ಇವತ್ತು ಸರ್ ಈ ಸಿನಿಮಾದ ಒಂದು ತೋರಿಸ್ತಾರೆ, ಒಂದ್ ಹುಡುಗಿ ಒಂದ್ ಹುಡುಗನ್ ಯಾವ ಥರ ಇಷ್ಟಪಡ್ತಾಳೆ, ಒಂದ್ ಹುಡುಗ ಸಿಗರೇಟ್ ಸೇದ್ಬಾರ್ದು, ಎಣ್ಣೆ ಹೊಡಿಬಾರ್ದು, ಕುಡಿಬಾರ್ದು ಅಂತ. ಈ ಸಿನಿಮಾದಲ್ಲಿ ಅಲ್ಲಿ ಯಾರೋ ರೇಪ್ ಮಾಡಿದೆ, ಏಯ್ ಅವ್ನು ನನ್ನ ಲವರು, ನನ್ನ ಡವ್ವೆ ರೇಪ್ ಮಾಡಿರ್ಬೇಕು ಅಂತ ಹೊಡೈತಲ್ಲ, ಅದು ಮಾತ್ರ ಆ ಸೀನ್ ಖರಾಬಾಗೈತೆ. ಇನ್ನು ಸಿನಿಮಾದಲ್ಲಂತೂ ಆ ಕೀರ್ತಿಗೆ ಹೋಗ್ಬಿಟ್ಟು ಆಹಾ ಕುಚು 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 ಅಂತಾರಲ್ಲ, ಅವಾಗ ಎಲ್ರಿಗೂ ಇರೋದು ನಿನ್ಗೂ ಇರೋದು, ನೀ ಬ್ರಹ್ಮನಿಗೆ ಸ್ಪೆಷಲ್ ಕೊಟ್ಟಿಲ್ಲ ಅಂತಲ್ಲ, ಆ ಸೀನು ಸೂಪರ್ ಆಗೈತೆ. ಇನ್ನು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಮಾತು ಹೇಳ್ತಾರಲ್ಲ, ನಾನು ನಂದು ಅನ್ನೋದೆಲ್ಲ ಬಿಟ್ಟು ಮನುಷ್ಯ ಬದುಕಬೇಕಂತೆ. ಅವಾಗಲೇ ಅಂದ್ರೆ ಖುಷಿಯಾಗಿ ಬದುಕಾಗೋದು. ಯಾಕೆಂದ್ರೆ ಪಕ್ಕದ ಮೇಲೆ ಕೋಟಿ ರೂಪಾಯಿ ದರೋಡೆ ಆಗ್ಲಿ, ಕಳ್ತನ ಆಗ್ಲಿ, ನಂಗೆ ಬೇಜಾರಾಗಲ್ಲ. ಆದ್ರೆ ನಮ್ಮಲ್ಲಿ ಅಬ್ರ 500 ರೂಪಾಯಿ ಕಳ್ತನ ಬಿಡ್ಲಿ, 1000 ರೂಪಾಯಿ ಕಳ್ತನ ಬಿಡ್ಲಿ, ನಾನು ವಿಲೀನ ಅಂತ ಒದ್ದಾಡ್ಬಿಡ್ತೀನಿ. ಯಾಕೆ? ಅದು ನಂದು, ನನ್ನ ದುಡ್ಡು. ಇಷ್ಟೇ ಪ್ರಪಂಚ. ಇವೆಲ್ಲ ತುಂಬಾ ಚೆನ್ನಾಗಿ ತೋರ್ಸವ್ರೆ. ಇನ್ನು ಸಿನಿಮಾದಲ್ಲಿ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಆ ಸಾಂಗ್ ಬಂದಾಗ ಮಾತ್ರ ಥಿಯೇಟ್ರಲ್ಲಿ ಹೆಂಗೆ ಜನ ಎತ್ಕೊಂತ ಇರೋ, ಅದಕ್ಕಿಂತ ಒಂದು ಸೀನ್ ಬರ್ತದೆ. ಪ್ರೇಮನ ಕರ್ಕೊಂಡು ಉಪ್ಪಿ ಸರು ಬಾ 5 ನಿಮಿಷ ಕೆಲಸಕ್ಕೆ ಎಲ್ಲಾರೇನು ಓಪನಿಂಗ್ ಸೆಲೆಬ್ರೇಷನ್ ಮೇಡಮ್ ಬಾ ಅಂತ ಕರ್ಕೊಂಡು ಹೋಯ್ತಾರಲ್ಲ, ಆ ಸೀನಲ್ಲಿ ಕುಚು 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 ಕುಚು, ಆ ಸೀನ್ ಸೂಪರು. ಇನ್ನೊಂದು ಪೂಜಾರಮ್ಮನ ಹೆಂಡ್ತಿನ ಡೋ ಹೊಡ್ಕೊಂಡು ಕರ್ಕೊಂಡೋಯ್ತಾರಲ್ಲ, ಅವಾಗ ಅವ್ರ ಮಗಳು ಕರ್ಕೊಂಡ್ ಗೊತ್ತಾ, ನಿಮ್ಮ ಅಮ್ಮಂಗೆ ಎಷ್ಟು ವಯಸ್ಸು? 36, ನಿನ್ಗೆ 16, ಅವಳಿಗೆ ಅಷ್ಟು ಆಸೆ ಬೇಕಾ, ನಿಂಗೆ ಅಷ್ಟು ಆಸೆ ಇರ್ಬೇಡ. ಅವೆಲ್ಲ ನೆನ್ಸ್ಕೊಡ್ತೀರ, ಮಸ್ತು ಸೂಪರ್ ಆಗೈತೆ. ಎಲ್ಲ ಬಂದು ನೋಡ್ರಿ, ಖರಾಬಾಗಿ ಸಿನಿಮಾ ಮಾತ್ರ. ಓಪನ್ ಮಾಡೋದು, ಇನ್ನೊಂದ್ ಕಡೆ ಬಿಡೋದು, ಮಾಡ್ತಾ ಇರ್ತೀವಂತಲ್ಲ, ಎಲ್ಲ ಕಡೆ ಹಂಗೆ ಹೋಗ್ತಾವ್ರೆ ಸರ್. ಒಂದ್ ಹುಡುಗ ಅದು ಒಂದ್ ಹುಡುಗಿ ಒಂದ್ ಹುಡುಗನ ಲವ್ ಮಾಡ್ರೆ ಆ ಹುಡುಗಿ ಆ ಹುಡುಗನ ಹೆಂಗ್ ಇಷ್ಟಪಡ್ತಾಳೆ? ಆ ಹುಡುಗ ಸಿಗರೇಟ್ ಸೇದ್ಬಾರ್ದು, ಎಣ್ಣೆ ಹೊಡಿಬಾರ್ದು, ಕುಡಿಬಾರ್ದು. ಈ ಸಿನಿಮಾ ತೋರ್ಸ ಗೊತ್ತಾ, ಅಲ್ಲೆಲ್ಲ ರೇಪ್ ಆಯ್ತಾ ಇರ್ತದೆ. ಅಯ್ಯ ಅವನೇ ನನ್ನ ಡವ್ವು, ಅವನೇ ರೇಪ್ ಮಾಡಿರ್ಬೇಕು, ಅಲ್ಲೇ ಕೊಲೆ ಮಾಡಿರ್ತಾಳೆ, ಅಯ್ಯ ಅವನೇ ಕೊಲೆ ಮಾಡಿರ್ಬೇಕು, ಹೆಂಗ್ ತೋರ್ಸಲ್ವಾ? ನಿಜವಾದ ಸೂಪರ್ ಆಗೈತೆ. ದೇವಲೋಕ ಇರ್ತಾನೆ ಇಂದ್ರ, ಇಂದ್ರಂಗೂ ಸೈಕ್ ಮಾಡೋದೇ ನಮ್ಮ ಬಾಸ್ ಉಪೇಂದ್ರ. ನಿಜವಾದ ಸಕ್ಕತ್ ಖುಷಿ ಆಗೋಯ್ತು.
ಈ ಸಿನಿಮಾದಲ್ಲಿ ಯಾವ ಸಾಂಗ್ ನಿಮ್ಗೆ ಇಷ್ಟ ಆಯ್ತು?
ನನಗೆ ಸರ್ ಈ ಸರ್ ಎಲ್ಲರಿಗೂ ಇಷ್ಟ ಆಗಿತ್ತು ಓನಲ್ಲ ನೀನಲ್ಲ ಕರಿಮಣಿ ಮಾಲಕ ನೀನಲ್ಲ ಅಂತ. ನನ್ಗೆ ಇಷ್ಟ ಆಗಿದೆ ಗೊತ್ತಾ, ಗಂಡನ್ಗೆ ಮರೆ ಮಾಚು, ಫ್ರೆಂಡಿಗೆ ಬೇವಾಚು. ಕರೆಕ್ಟ್ ಅಲ್ವಾ? ಇವತ್ತು ಎಷ್ಟೊಂದು ಜನ ಹುಡುಗರಾಗ್ಲಿ ಹುಡುಗಿರಾಗ್ಲಿ ಮದುವೆ ಆಗ್ಬಿಟ್ಟು ಹೆಂಡ್ತಿ ಅಮೀರ್ ಖಾನ್ ಶಾರುಖ್ ಖಾನ್ ನೆನ್ಸ್ಕೊಂಡು ಗಂಡ ಪಕ್ಕ ಮನೆಕತ್ತಲಂತೆ. ಅದೇ ಗಂಡಂದ್ರು ಐಶ್ವರ್ಯ ರೈ ಯಾರು ನೆನ್ಸ್ಕೊಂಡು ಮನೆಕತ್ತಲಂತೆ. ಇದೆಲ್ಲ ಸಖತ್ ತೋರಿಸಿದ್ರು. ಪ್ರಪಂಚದಲ್ಲಿ ಈ ಲವ್ ಡೌ ಬಗ್ಗೆ ಹೇಳೋದನ್ನ ಕರೆಕ್ಟಾಗಿ ಹೇಳ್ತೀನಿ ಕೇಳಿಸ್ಕೊ. 16-20 ವರ್ಷ ಹುಡುಗಿ ಬರೀ ಡೈಲಾಗ್ ಕೊಡೋ ಸಾಕು ಬಿದ್ದೋಯ್ತಾಳೆ. 25 ವರ್ಷ ಹುಡುಗಿ ಹುಡುಗನ ಲೆವೆಲ್ ನೋಡ್ಬಿಡ್ತಾರೆ. 25 ವರ್ಷ ಮೇಲೆ ಹುಡುಗಿ ವಯಸ್ಸತ್ತು ಅನ್ಕೋ, ಆ ಹುಡುಗ ಯಾಗೇರೋ ಬಿದ್ದೋಯ್ತಾಳೆ. ಇವತ್ತು ಹಂಗೆ ಅಲ್ವಾ? ಈ ಹುಡುಗಿರು 60 ವರ್ಷ ಮುದ್ಕನ್ನ ಲವ್ ಮಾಡ್ಕೊಂಡು ಪಡಾಯಿಸ್ಕೊಂಡು ಅವ್ನಿಗೆ ತಿರುಗ್ತಾವ್ರೆ. ಅದನ್ನೆಲ್ಲ ದುಡ್ಡು ಏನ್ ಮಾಡಕ್ಕಲ್ಲ, ದುಡ್ಡು ಅವೆಲ್ಲ ತೋರಿಸ್ತಾವ್ರೆ. ದುಡ್ಡಿದ್ರೆ ಈ ಪ್ರಪಂಚದಲ್ಲಿ ವರ್ಲ್ಡ್ ಏನು ಆ ಜನ ಬೇಕಾದ್ರೆ ಇಕ್ಕೋಬೋದಂತೆ. ಅವೆಲ್ಲ ಮಸ್ತಾಗಿ ತೋರಿಸ್ರು. ಒಂದ್ ಒಳ್ಳೆ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ತೋರಿಸ್ತಾ ಗೊತ್ತಾ, ವಿಕ್ರಮ ಮತ್ತೆ ಬೇತಾಳಂದು. ಸೊ ಈ ಪ್ರಪಂಚದಲ್ಲಿ ಹಂಗೆ ಹಿಂಗೆ ಹಿಂಗೆ ಅಂತ ವಿಕ್ರಮ್ ಹೇಳ್ತಾನೆ ಗೊತ್ತಾ, ಈ ಪ್ರಪಂಚ ಮೂರ್ತಿ ಎಣ್ಣಿರ್ತಾರೆ, ರತಿ ಸ್ವಾತಿ ಕೀರ್ತಿ ಮೂರ್ತಿ ಬಂದ್ಬಿಟ್ಟು ಬೇಸಿಗೆಗಾಲ ಮಳೆಗಾಲ ಚಳಿಗಾಲ ಮೂರನ್ನು ಸೇರಿಸಿ ಒಟ್ಟಿಗೆ ಬಿಟ್ಟವ್ರೆ. ಮಿಕ್ಸ್ ಮಸಾಲ. ಶಿವಣ್ಣ ಹೇಳ್ತಿರೋ ಒಂದ್ಸಲ ಇಂಟರ್ವ್ಯೂ ನೋಡಿದ್ದೆ, ಯಾರ್ರೀ ಮಣಿರತ್ನಮ್ಮ ಕನ್ನಡದೊಬ್ರು ಅವರ ಬರ್ರಿ ಉಪೇಂದ್ರ ಅಂತ.
ಆ ಡೈರೆಕ್ಷನ್ಗೂ ಅದಕ್ಕೂ ಸೂಪರ್ ಆಗಿ ಕೊಟ್ಟವ್ರೆ. ನಿಜವಾಗ್ಲೂ ವರ್ಲ್ಡ್ ಕಪ್ ಬಾಪ್ ಡೈರೆಕ್ಷನ್ಗೆ ಅಂದ್ರೆ ಉಪ್ಪಿ ಸರ್ ಮಾತ್ರನೇ. ನಿಜವಾಗ್ಲೂ ಇನ್ಮೇಲೆ ಯಾರು ಕಮ್ಮಿ ಕಬಡ್ಡಿ ಅಪ್ಪಿ ತಪ್ಪಿ ಹೊರಟೆ ನುಂಗಾಕ್ ಬರ್ತಾವ್ರೆ ಉಪ್ಪಿ. ನಿಜವಾಗ್ಲೂ ಸಖತ್ ಖುಷಿ ಆಯ್ತು. ಇನ್ನು ಹೇಳ್ಬೇಕು ಅಂದ್ರೆ ಸಾಂಗ್ ಆಗ್ಲಿ ಎಲ್ಲ ಫೈಟ್ ಗೀಟು ಓಕೆ. ಪ್ರಪಂಚದಲ್ಲಿ ಅಯ್ಯೋ ಅವಳು ನನ್ನ ಲವ್ವು, ಇವಳು ನನ್ನ ಲವ್ವು, ಯಾವ ಲವ್ವು ಇಲ್ಲ ಗಿವು ಇಲ್ಲ ಸರ್. ಇವತ್ತಿನ ಟ್ರೆಂಡಿಂಗ್ ಏನಾಗ್ಬಿಡುತ್ತೆ ಅಂದ್ರೆ, ಅವಾಗ ಮುಂಚೆ ಎಲ್ಲ ಒಂದು ಹುಡುಗ ಒಂದು ಹುಡುಗಿ ನೋವು ಮಾಡಿದ್ರೆ ಸಾಕು, ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಗಳು ಒಪ್ಸಿ ಮದುವೆ ಆಗ್ಬಿಡ್ತೀವಿ. ಇವಾಗ ಹಂಗಲ್ಲ, ಪಾರ್ಕು, ವಯರ್ ರೂಮು, ಭಾರತಿ ಏರ್ಟೆಲ್ ಕಾರು ಎಲ್ಲ ಕಡೆ ಹತಿಗಾಡ್ಕೊಂಡು ಲವ್ ಮಾಡ್ಕೊಂಡು ಜಾಲಿ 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 ಜಾಲಿ, ಇಲ್ಲ ಅಂದ್ರೆ ಶ್ರದ್ಧಾಂಜಲಿ ಲಾಸ್ಟಲ್ಲಿ.
ಓಲ್ಡ್ ಓಲ್ಡ್ ಜಾಲಿ ಜಾಲಿ. As your ಫ್ಯಾನ್ ಆಗಿ ಒಬ್ಬ ನಟನಿಂದ ಒಬ್ಬ ಒಳ್ಳೆ ಡೈರೆಕ್ಷನ್ ಏನ್ ಕಲಿಯಕ್ಕೆ ಇಷ್ಟಪಡ್ತಾರೆ ನೀವು?
ನಿಜ ಚೆನ್ನಾಗೈತೆ. ಯಾಕೆಂದ್ರೆ ಒಂದು ಹುಡುಗಿ ಸರ್ ಅವರೇ ಇನ್ಸ್ಪಿರೇಷನ್, ಅವರಿಂದ ಏನು ಕಲಿಯೋದು, ಪ್ರತಿಯೊಂದು ಅವ್ರನ್ನ ಕಲಿಲೇಬೇಕು ನಾವು ಅಲ್ವಾ? ಇಂಥದ್ದು ಕಲಿಯಕ ಅಂದ್ರೆ ಅವ್ರಿಗೆ ಏನೈತೆ, ಅವ್ರು ಎಲ್ಲ ಫುಲ್ ಎಲ್ಲ ಕಲಿಬೇಕು ಅವರು. ಅವ್ರು ಬಡತನದಿಂದ ಇದ್ದು ಇವತ್ತು ಪ್ರಜಾಕೀಯವರೆಗೂ ಪಕ್ಷ ಕಟ್ಟೋದು ಅಂದ್ರೆ ಎಲ್ಲ ಯೋಚನೆ ಮಾಡ್ಬೇಕಲ್ವಾ? ಬಿಟ್ಬಿಡ್ಬೇಕು ನಾವೆಲ್ಲ ಇನ್ಮೇಲೆ ರಾಜಕೀಯನ. ಎಲ್ಲರೂ ಒಟ್ಟಾಕಬೇಕು ಪ್ರಜಾಕೀಯಕ್ಕೆ. ನಿಜವಾಗ್ಲೂ ಆ ಪ್ರಜಾಕೀಯ ಕಾನ್ಸೆಪ್ಟ್ ಬಂದ್ಬಿಟ್ಟು ಪ್ರತಿಯೊಂದು ನಾನು ಇವತ್ತೆಲ್ಲ ಉಪ್ಪಿ ಸರ್ದು ಎಲ್ಲ ಫಾಲೋ ಮಾಡ್ತಾ ಇದೀನಿ, ಎಲ್ಲನೂ ಟ್ರೆಂಡ್ ಮಾಡ್ತಾ ಇದೀನಿ. ಎಲ್ಲರೂ ಬಂದು ಸಿನಿಮಾನ ಥಿಯೇಟರ್ ನೋಡ್ರಿ. 25 ವರ್ಷದ ಮೇಲೆ ರೆಡಿ ಫಿಲಮ್ ರಿಲೀಸ್ ಆಗೈತೆ. ಈ ಸಿನಿಮಾ ಬಂದಾಗ ನಂಗೇನು ಚಡ್ಡಿ ಹಾಕೊಳ್ಳೋಕೆ ಬರ್ತಾ ಇಲ್ಲ. ಇವತ್ತು ಮತ್ತೆ ಆ ಸಿನಿಮಾ ಥಿಯೇಟರ್ ನೋಡಿದ್ದು ಹೆವಿ ಖುಷಿ ಆಗೋಯ್ತು. ಮಿಕ್ಕಿದ ನಮ್ಮ ಹುಡುಗ ಹೇಳ್ತಾನೆ ಕೇಳ್ರಿ ಈಗ.
ಬ್ರೋ, 25 ವರ್ಷದ ಹಿಂದೆ ಅವರು ರಿಯಲ್ ಸ್ಟಾರ್ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ ನಮಗೆ ಗೊತ್ತಿರಲಿಲ್ಲ. ಇವತ್ತು ಬಂದು ಈ ಕ್ರೇಜ್ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ಏನಕ್ಕೆ ರಿಯಲ್ ಸ್ಟಾರ್, ಏನಕ್ಕೆ ಆ ಥರ ಫ್ಯಾನ್ಸ್ ಇದ್ದಾರೆ ಅಂತ. ಏನಕ್ಕಂದ್ರೆ ಕೆಲವೊಂದು ಡೈರೆಕ್ಟ್ರು ಇವಾಗ ಅರ್ಜುನ್ ರೆಡ್ಡಿ, ಕಬೀರ್ ಸಿಂಗು ಅದೆಲ್ಲ ವೈಲೆನ್ಸ್ ವೈಲೆನ್ಸ್ ಅಂತಾರೆ ಅಂತ. ಅರ್ಜುನ್ ರೆಡ್ಡಿ, ಕಬೀರ್ ಸಿಂಗ್ ಆಗಲಿ, ಆಮೇಲೆ ಅನಿಮಲ್ಲು, ನಿಮ್ಮ 100 ಸಿನಿಮಾ ಬಂದರು ಇದೊಂದು ಸಿನಿಮಾಗೆ ಆಗಲ್ಲ. ಆ ಥರ ಮಾಡಿರೋ ನಮ್ಮ ಉಪೇಂದ್ರ ವೈಲೆನ್ಸ್ ಆವಾಗಲೇ ತೋರಿಸ್ಬಿಡವ್ರೆ. ಏನಕ್ಕಂದ್ರೆ ಇದ್ರಲ್ಲಿ ಕೆಲವೊಂದು ಸತ್ಯ ಹೇಳಿರೋದಂದ್ರೆ ಇವಾಗ ಮುಂದೆ ಒಂಥರ ಇರ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಇವಾಗ ಎಲ್ಲ ಪ್ರತಿಯೊಂದು ನನಗೆ ಬೇಕು ಅಂತ ಏನು ದಕ್ಕಿಸ್ಕೊಳಕ್ ಹೋದ್ರೆ ಕೊನೆಯಲ್ಲಿ ನಿನ್ಗೆ ಏನು ಸಿಗ್ಬೇಕು ಅದೇ ಸಿಗೋದು, ಇನ್ನು ಮಿಕ್ಕಿದೆಲ್ಲ ಸಿಗಲ್ಲ ಅನ್ನೋದನ್ನ ಬುದ್ಧನ ತತ್ವನ ನೀಟಾಗಿ ತೋರ್ಸೋರು ನಮ್ಮ ಉಪ್ಪಿ ಅಣ್ಣ. ಅದ್ರಲ್ಲಂತೂ ಎರಡನೇ ಮಾತಿಲ್ಲ. ಇವಾಗ ಕೆಲವೊಂದು ವೈಲೆನ್ಸ್ ಅನ್ನೋದು ಉಪ್ಪಿ ಅವರಿಂದನೇ ಒಬ್ರು ಸ್ಟಾರ್ಟ್ ಆಗಿದ್ದು. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಂಥ ಡೈರೆಕ್ಟ್ರು ಸಿಕ್ಕಿರೋದು ನಮ್ಮ ಪುಣ್ಯ. ಇವಾಗ ಮಣಿರತ್ನಮ್ ಆಗಲಿ, ಇವಾಗ ಶಂಕರ್ ಆಗಲಿ, ಪ್ರಶಾಂತ್ ನೀಲ್ ಆಗಲಿ, ಅವರೆಲ್ಲ ಹೇಳೋದೇ ಇನ್ಸ್ಪಿರೇಷನ್ ಇವರು ಅಂತ. ಇವಾಗ ಇವ್ರ ಥರ ಮಾಡಬೇಕು ಅಂತಾರೆ ಮೂವಿ, ಇವ್ರ ಥರ ಮಾಡೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಉಪ್ಪಿ ಯಾವತ್ತಿರು ಉಪ್ಪಿನೇ. ಅವ್ರು UI cinema ಬರಲಿ ಬ್ರೋ. ಇವಾಗ ನಮ್ಮದು ಮೊನ್ನೆ ಕರಿಮಣಿ ಮಾಲೀಕ ಸಾಂಗ್ ಇಟ್ಟಾಯ್ತು. ಇವಾಗ ನಾವು ಫಸ್ಟು ಎಂಟ್ರಿ ಸಾಂಗ್ನ ನೀನ್ ಅಕ್ಕನ್ ಬಾ, ನೀನ್ ಅಕ್ಕನ್ ಬಾ ಅನ್ಕೊಂಡಿದ್ವಿ. ಅದು ನಿನ್ನ ಅಕ್ಕನಲ್ಲ, we love you ಬಾ ಅಂತ ಹೇಳಿದ್ರು. ಅದನ್ನೇ 25 ವರ್ಷ ಆದ್ಮೇಲೆ ನಮಗೆ ಗೊತ್ತಾಯ್ತು. ಅಂದರೆ ಇನ್ನು UI ಅಲ್ಲಿ ಎಂತೆಂಥ ತತ್ವಗಳಿರುತ್ತೋ, ಎಂತೆಂಥ ಡೈಲಾಗ್ಗಳಿರುತ್ತೋ, ಡೈಲಾಗೆ ಲಾಗ ಲಾಗ ಓಡಿಸೋ ಡೈಲಾಗ್ ಹೇಳೋದ್ ಕೈಲೇ ಉಪೇಂದ್ರನ ಕೈಲಿ ಅವ್ರೊಬ್ರ ಕೈಲೇ ಆ ತಾಕತ್ತಿರೋದು. ಉಪ್ಪಿ ಅಣ್ಣ ಬರ್ತಾರೆ, ಕಾಯಣ್ಣ, ಆಲ್ the best Uppi ಅಣ್ಣ, ಜೈ ಉಪ್ಪಿ ಅಣ್ಣ.
ಅಪ್ಪ ಅಮ್ಮ, ಅಪ್ಪ ಅಮ್ಮ ಅಣ್ಣ ತಮ್ಮನ ಹಿಡ್ಕೊಂಡ್ ಬಂದವನಲ್ಲ, ಸಿಂಗಲ್ ಸಿಂಗಲ್ ಆಗಿ ಬಂದವನು. ಎಲ್ಲರ ಜೊತೆ ಮಿಂಗಲ್ ಆಗ್ಬೇಕನ್ನೋ ಆಸೆ ಇದೆ. ಕಿಂಡಲ್ ಮಾಡ್ರೆ ಪೊಂಗಲ್ ಮಾಡಿ ಟೆಂಪಲ್ ಮುಂದೆ ಗುಂಪಲ್ ಹಚ್ಬಿಡ್ತೀನಿ. ಜೈ ಉಪ್ಪಿ ಬಾಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.